ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince of YouTube channel.
ಸಿದ್ಧ ಕಣು ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಇವತ್ತಿನ ವಿಡಿಯೋ ಏನಂತ ನಿಮಗೆ ಟೈಟಲ್ ತಮ್ಮನೆ ನೋಡಿ ಗೊತ್ತಾಗಿರುತ್ತೆ. So free fly so free ಫ್ಲೈನ ನಾವು ಅಷ್ಟೊಂದು ದಿವಸದಿಂದ ಬಿಡ್ತಾ ಇದ್ದೀವಿ, ಇಲ್ಲ ಅಂತ ಇಲ್ಲ. ಸೊ ಇವತ್ತು ಸ್ವಲ್ಪ ಚೇಂಜು ಏನಂತಂದರೆ ಹಕ್ಕಿಗಳನ್ನೆಲ್ಲ ಸ್ವಲ್ಪ ದೂರ ಎತ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಖಾಲಿ ಬೀಳೋದು ಅದೆಲ್ಲ ಇದ್ದಿದ್ದು ಕಾಮನ್ನು. ಇವಾಗ ಒಂದು ಮೂರು ಹಕ್ಕಿ ಮಿಸ್ ಆಗೈತೆ ಆಲ್ರೆಡಿ. ಸೊ ನಮ್ಮ ಹತ್ರ ಟೋಟಲ್ ಹನ್ನೊಂದು ಪಟ್ಟ ಇದ್ದಿದ್ದು, ಅದರಲ್ಲಿ ಒಂದು ಮೂರ್ನಾಲ್ಕು ಪಟ್ಟ ಮಿಸ್ ಆಗೈತೆ, ಇನ್ನೊಂದು ಎಂಟು ಪಟ್ಟ ಏನೋ ಇದ್ದಾವೆ. ಸೊ ಓಕೆ, ಇನ್ನೂ ರೆಡಿ ಆಗ್ತಿದ್ದಾವೆ, ಇರಲಿ ಪರವಾಗಿಲ್ಲ, ಅದಕ್ಕೇನು ಮಾಡೋಕ್ಕಾಗಲ್ಲ ಗುರು. ಒಟ್ಟಿನಲ್ಲಿ ಆಡ್ಬಿಟ್ಟು ಹೋದ್ವು. So better luck next time ಆ ಪಟಾಗಳಿಗೆಲ್ಲ. ಸೊ ಇವಾಗ ಏನು ಮಾಡೋಣ ಅಂತಂದರೆ ದಾವಡಿಯಿಂದ ಸ್ವಲ್ಪ ದೂರ ಎತ್ಕೊಂಡು ಹೋಗೋಣ ಹಕ್ಕಿಗಳನ್ನ, ಸ್ವಲ್ಪ ಅಲ್ಲಿಂದ ಎತ್ಕೊಂಡೋಗಿ ಬಿಡೋಣ, ನೋಡೋಣ ಏನು ಮಾಡ್ತಾವೆ ಅಂತ ಅವಾಗ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಹಕ್ಕಿಗಳು ಖಾಲಿ ಕೂತ್ಕೊಂಡಿದ್ವು. ಸೊ ಜಾಂಪಿಂದನೇನೋ ಗೊತ್ತಿಲ್ಲ, ಜಾಂಪ್ನ ಬಿಚ್ಚಾಕ್ಬಿಡ್ತೀನಿ ಫಸ್ಟು. ಜಾಂಪ್ನ ಬಿಚ್ಚಾಕ್ಬಿಟ್ಟು ಆಮೇಲೆ ಹಕ್ಕಿಗಳನ್ನ ಎತ್ಕೊಂಡೋಗಿ ಬಿಡೋಣ. ಸೊ ಬನ್ನಿರಿ, ಫಸ್ಟು ಜಾಂಪ್ನ ಬಿಚ್ಚಾಕೋಣ. ಎತ್ಕೊ ನನಗೆ ಜಂಪ್ ಬಿಚ್ಚಾಕೋಣ. ಐದು ಹಕ್ಕಿನ ಎತ್ಕೊಂಡಿದ್ದೀನಿ, ಬಾಗ್ಲಾಕೊಂತೀನಿ ಬಾ. ಸೊ ಗಾಡಿಗೆ ಸೊ ಅದನ್ನ ಬೇರೆ ಕಡೆಯಿಂದ ದಸ್ತಾ ಮಾಡೋಣ. ಐದು ಅಕ್ಕಿನೂ ನಾಲ್ಕು ಅಕ್ಕಿನೂ ಐತೆ, ಎರಡು ಅಕ್ಕಿನ ಒಂದು ಕಡೆಯಿಂದ, ಇನ್ನೂ ಎರಡು ಅಕ್ಕಿನ ಒಂದು ಕಡೆಯಿಂದ, ಸ್ವಲ್ಪ ದೂರದಿಂದನೇ ಮಾಡೋಣ. ಯಾಕಂತಂದರೆ ಹಕ್ಕಿಗಳು ಪಳಗಿದಾವೆ, ಮನೆಗೆ ಬರ್ತವೆ ಎಲ್ಲೋದ್ರೂ. ಸೊ ಕಂಟಿನ್ಯೂಸ್ ವೀಡಿಯೋ ಬರ್ತಾ ಇಲ್ಲ ಅಂದರೆ, ಸೊ ಅದೇ ಹೇಳಿದ್ನಲ್ವಾ, ಆಚೆ ಹೋಗಿದ್ದೆ ನಾನು ಕೂಡ ಸ್ವಲ್ಪ. ಸೊ ಇನ್ಮೇಲಿಂದ ಬರುತ್ತೆ, ಓಕೆನಾ? ಹ್ಞೂ ಸೊ ಬನ್ನಿ ಇವಾಗ ಸೀದಾ ದಸ್ತಾ ಮಾಡೋ ಹತ್ರ ಹೋಗ್ತೀನಿ, ಆಮೇಲೆ ಸಿಗ್ತೀನಿ. ಲೊಕೇಶನ್ ಬಂದಿದ್ದೀರಿ, ಅಕ್ಕಿ ಇಲ್ಲೇ ಬಿಡೋದು ಖಾಲಿ ಫೀಲ್ಡಲ್ಲಿ. ಸೊ ಏನಕ್ಕೆ ನಾವು ದೂರದಿಂದ ಬಿಡ್ತೀರ ಅಂದರೆ, ಒಂದು ಹಕ್ಕಿಗಳಿಗೆ ಜಾಗ ಗೊತ್ತಾಗಬೇಕು, ಓಕೆನಾ? ಸುತ್ತಮುತ್ತ ಜಾಗ ಗೊತ್ತಾಗಬೇಕು. ಇನ್ನೊಂದೇನು ಅಂತಂದರೆ, ಮನೆ ಹತ್ರ ಬಿಟ್ಟಾಗ ಹಕ್ಕಿಗಳು ಏನಾಗ್ತವೆ ಅಂತಂದರೆ ಬೇಗ ಬಂದು ಕೂತ್ಕೊಂಡ್ಬಿಡ್ತವೆ. ಅಂಥ ಹಕ್ಕಿಗಳನ್ನ ನಾವು ಚಕ್ಕರ್ ಮಾ ಹೊಡೆಸ್ಬೇಕು ಅಂತಂದರೆ ಈ ಥರ ಅದನ್ನ ಬಿಟ್ಟಿರಬಾರ್ದು, ಅಂಥ ಪ್ಲೇಸಲ್ಲಿ ತಂದು ಬಿಡಬೇಕು. ಸೊ ಅದರಿಂದ ನಾವು ಈ ಜಾಗದಲ್ಲಿ ತಂದು ಬಿಟ್ಟಿಲ್ಲ. ಸೊ ಅಂಥ ಜಾಗದಲ್ಲಿ ತಗೊಂಡೋಗಿ ಇವಾಗ ಬಿಡ್ತಾ ಇದ್ದೀರಿ. ಸೊ ಬನ್ನಿ, ಹಕ್ಕಿಗಳನ್ನೆಲ್ಲ ದಸ್ತಾ ಮಾಡಿಬಿಟ್ಟು ಸಿಗ್ತೀನಿ. ಸೊ ಗೈಸ್, ಹಕ್ಕಿಗಳೆಲ್ಲದು ಬಿಟ್ಟಾಯಿತು. ಹ್ಞೂ ಎರಡು ಹಕ್ಕಿ ಇಲ್ಲಾಡ್ತೈತೆ, ಮನೆ ಕಡೆ ತಿರ್ಕೊಂತ ಇದ್ದಾವೆ. ಅಂದರೆ ಇಲ್ಲೇ ತಿರ್ಗ್ತಾ ಇದ್ದಾವೆ, ಸ್ಟಾರ್ಟಿಂಗ್ ಪ್ಲೇಸ್ ಅಲ್ವಾ, ಖಾಲಿ ಕೂತ್ಕೊಂಡ್ರು ಕೂತ್ಕೊಂಬೋದು, ಹೇಳೋಕ್ಕಾಗಲ್ಲ. ಯಾಕಂತಂದರೆ ಹೊಸ ಪ್ಲೇಸ್, ಅವಕ್ಕೆ ಹಕ್ಕಿಗಳು ರೈಸ್ ಆಗಬೇಕು, ಹಕ್ಕಿಗಳು ಇನ್ನೂ ಎದ್ದಿಲ್ಲ ನೋಡಿ. ಇದೆರಡು ಪಟ್ಟಗಳು ನಂಗೆ ಡೌಟ್ ಹೊಡಿತೈತೆ, ಬಟ್ ಇದೆರಡು ಪಟ್ಟಗಳು ಆರಾಮಾಗಿ ಮನೆ ಕಡೆಗೆ ಹೋಗುತ್ತೆ. ಯಾಕಂತಂದರೆ ಇದು ಒಂದು ಹೈಟ್ನ ಸೆಟ್ ಮಾಡ್ಕೊಂಡೈತೆ, ಓಕೆನಾ? ಅಂದರೆ ಮನೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡೈತೆ. ಸೊ ಇವು ರೈಸ್ ಆದವು. ಮನೇನ ಅಕ್ಕಿ ಏನಂತಂದರೆ ನಾವು ಬೇರೆ ಕಡೆಯಿಂದ ಬಿಟ್ಟಾಗ ಏನಾಗ್ತಾವಂದರೆ ಹಕ್ಕಿಗಳು ರೈಸ್ ಆಗಿ ಮನೆ ಹುಡುಕ್ತವೆ, ಓಕೆನಾ? ಸೊ ನಾವು ಇಲ್ಲಿ ಮಾತಾಡ್ಕೊಂಡಿದ್ರೆ ವೇಸ್ಟು. ನಡೀರಿ ಸೀದಾ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಬೇಕು. ಸೊ ಏನು ಅಕ್ಕಿ ಬಿಡೋದು ಅಂದರೆ ಸುಮ್ಮನೆ ತುಂಬ ಜನ ಈಸಿ ಅಂದ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲ ಗುರು, ಅಕ್ಕಿನ ಆರಿಸ್ಬೇಕು, ಅಕ್ಕಿ ಏನು ಮಾಡ್ತೈತೆ ಅಂತ ನೋಡ್ಕೊಬೇಕು, ಎಲ್ಲೆಲ್ಲಿ ಕಾಲು ಬಿಡ್ದೈತೆ ನೋಡ್ಕೊಬೇಕು. ಸೊ ಅದೆಲ್ಲ ಇರ್ತಾ ಇದೆ.
ಓಕೆನಾ? ಮತ್ತು ಇನ್ನೊಂದು ಹಕ್ಕಿಗಳು ಹೇಳ್ತಾ ಇದ್ರಿ ಬ್ರೋ, ಹಕ್ಕಿಗಳು ಮಿಸ್ ಆಗ್ತವೆ ಅಂತ. ಸೊ ಹಕ್ಕಿಗಳು ನಮ್ಮ ಕೈಯಲ್ಲಿರೋ ಗಂಟ ಮಾತ್ರ ಹಕ್ಕಿ ನಮ್ಮ ಹತ್ರ ಇದ್ದಂಗೆ, ಆಕಾಶಕ್ಕೆ ಬಿಟ್ಮೇಲೆ ಅದ್ರ ಬಗ್ಗೆ ಹೇಳಂಗಿಲ್ಲ, ಓಕೆನಾ? ಸೊ ಅದು ಹೆಂಗಿರ್ತೈತೆ ಅಂದರೆ, ಹಕ್ಕಿಗಳನ್ನ ಆಕಾಶಕ್ಕೆ ಬಿಟ್ಮೇಲೆ ವಾರ್ ಫೀಲ್ಡಲ್ಲಿ ಸೈನಿಕ ಇದ್ದಂಗೆ, ಏನು ಹೇಳೋಕ್ಕಾಗಲ್ಲ. ಸೊ ದೇವ್ರು ನೋಡ್ಕೊಂತಾನೆ ಅದನ್ನೆಲ್ಲ, ಓಕೆನಾ? ಸೊ ಎಲ್ಲ ಹಕ್ಕಿಗಳು ಮನೆ ಕಡೆ ಹೊರಟಿದ್ದಾವೆ ನೋಡಿ. ಇಲ್ಲೊಂದು ಅರ್ಥ ಐತೆ ನೋಡಿ ಮೇಲಗಡೆ. ಸೊ ಅದೊಂದು ಅರ್ಥ ಐತೆ. ಎಲ್ಲ ಹಕ್ಕಿಗಳು ಮನೆ ಕಡೆ ಹೋಗ್ತಿದ್ದಾವೆ. ಹೋಗಿ ಪಟ್ಟಂತ ಛತ್ರಿ ಎತ್ಬಿಡೋಣ ಬನ್ನಿ. ನಮ್ಮ ಹಕ್ಕಿಗಳು ಈ ಬಿಲ್ಡಿಂಗಲ್ಲಿ ಖಾಲಿ ಕೂರ್ತಾವೆ, ಓಕೆನಾ? ದಾವಡಿ ಇಲ್ಲೈತೆ. ಹಕ್ಕಿಗಳು ಎಲ್ಲಿ ಕೂರ್ತಾವೆ ಅಂದರೆ ನಮ್ದು ಇಲ್ಲಿ ಖಾಲಿ ಕೂರ್ತವೆ. ಸೊ ಅದಕ್ಕೆ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಯಾವಕ್ಕಿನ್ನೂ ಖಾಲಿ ಕೂರೋದು ಬೇಡ ಅಂತ. ಸೊ ಇಲ್ಲೊಂದು ಅಕ್ಕಿ ಆರ್ತೈತಾ, ನಾಲ್ಕು ಅಕ್ಕಿ ಬಿಡಿ ಟೋಟಲ್ಲು. ಇಲ್ಲಿ ಎರಡು ಅಕ್ಕಿ ಆರ್ತೈತೆ, ಇದೆರಡು ಮಸ್ತಾಗಿ ಆರ್ತಾ ಇದ್ದಾವೆ ನೋಡಿ. ಇಲ್ಲಿ ಇದೆರಡು ಆಡ್ತೈತೆ. ಇನ್ನೊಂದು ಮಕ್ಷಿ ಬಂದ್ಬಿಟ್ಟು ಅದು ದೂರದಲ್ಲಿ ಆಡ್ಕೊಂಡೇ ಇತ್ತು ಇದನ್ನ ನೋಡಿ. ಇಲ್ಲಿ ಬಂತ ಆಡ್ತೈತೆ. ಇಲ್ಲ, ಇದು ಸಬ್ಜಾ, ಇದು ಜೊತೆಗೆ ಬಿಟ್ಟಿದ್ದಿಲ್ಲ, ಇದು ಮನೆ ಹತ್ರನೇ ಇದ್ದಿದ್ದಕ್ಕಿ. ಮಕ್ಷಿ ಬಂದ್ಬಿಟ್ಟು ಅಲ್ಲಿ ಆಡ್ತಾ ಇತ್ತು ದೂರದಲ್ಲಿ ಟವರ್ ಹತ್ರ. ಸೊ ಇನ್ನೂ ಬಂದಿಲ್ಲ ಅದು ಮನೆ ಕಡೆ, ನೋಡೋಣ ಏನು ಮಾಡ್ತವೆ ಅಂತ. ಸೊ ನಾನು ಬಿಲ್ಡಿಂಗ್ ಮೇಲೆ ವೆಯ್ಟ್ ಮಾಡ್ತಾಯಿದ್ದೀನಿ, ಬಿಸಿಲೈತೆ ನೋಡಿ. ಇದು ಗುಲ್ಲಾರ್ ಪಟ್ಟ ಇಲ್ಲ ಆಡ್ತೈತೆ. ಜಂಗ್ಲಿಗಳು ಜಾಸ್ತಿ ಗುರು ಇಲ್ಲಿ. ನೋಡೋಣ ಇರಿ ಗೈಸ್, ಎಲ್ಲ ವೈಟ್ ಆಗಿದ್ದಾವೆ. ಒಂದಕ್ಕೆ ಒಂದು ಡೌನ್ಲೋಡ್ ಐತೆ, ನೋಡೋಣ ಏನು ಮಾಡೋದು. ಗೈಸ್ ಆ ಬಿಲ್ಡಿಂಗಿಂದ ಬಂದೆ. ಸೊ ಇಲ್ಲೇ ಇದ್ದಾವೆ ಹಕ್ಕಿಗಳು. ಛತ್ರಿ ಖಾಲಿ ಇಡ್ಬೋದಪ್ಪ, ಆದ್ರೂ ಕಷ್ಟ ಬಿದ್ಕೊಂಡು ಆ ಬಿಲ್ಡಿಂಗ್ ಮೇಲೆ ಕೂರ್ತಾವೆ ನಮ್ಮ ಹಕ್ಕಿಗಳು. ಏನಾಗೈತೋ ಹಿಡ್ದೈತೋ ಗೊತ್ತಿಲ್ಲ. ಬಟ್ ಅಲ್ಲಿ ನೋಡ್ಗುರು ಚೀನಿ ಏನು ಹೈಟಲ್ಲಿ ಐತೆ ಗೊತ್ತಾ, ಇನ್ನೂ ಹೈಟಲ್ಲಿ ಇತ್ತು, ಕಾಣಿಸೋದೇ ಇಲ್ಲ ನೋಡ್ರಿ, ಅಷ್ಟು ಹೈಟಲ್ಲಿ ಆಡ್ತೈತೆ. ಸೊ ಮಸ್ತ್ ಅಕ್ಕಿ. ಅಲ್ಲಿ ಅಲ್ಲಿ ಹೋಗ್ರಿ ಮೇಲೆ ಗಗನ್, ಇವಾಗ ಅಕ್ಕಿನ ಚಮಕಾಯಿಸ್ಬೇಕು ಗಗನ್. ಗೈಸ್ ಏನು ಗೊತ್ತಾ, ಅಕ್ಕಿಗಳು ಹಿಂಗೆ ಬರಲ್ಲ ಅಂದರೆ ಏನು ಮಾಡ್ರಿ, ಛತ್ರಿ ಹತ್ರ ಬಂದಿದ್ದೆ, ಅಕ್ಕಿನ ಚಮಕಾಯಿಸ್ರಿ, ಓಕೆನಾ? ಸೈಡ್ ಬಲ್ಲಿ ಒಂದು ನಿಮಿಷ,
ಪವನ ಬೇಡ ಪವನ,
ಇದೆತ್ತು ಅಂತೀನಿ ಒಂದು ನಿಮಿಷ, ಎತ್ತು ಪಟ್ಟಂತ. ಇದು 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 ಇದೆತ್ತು ಲಾಕೆತ್ತು
ತಳ್ಳು.
ಮೇಲ್ಗಡೆ ಆಡ್ತೈತೆ ಇದು. ಓ ರೆಕ್ಕೆ ಹೊಡಿಬೇಕು. ಹಾಂ ಛತ್ರಿನೇ ಅಲ್ಲಾಡ್ತೈತ್ಲೇ, ಛತ್ರಿ ಸ್ಟ್ರಾಂಗ್ ಇಲ್ಲ ಇದು. ಸೊ ನೋಡೋಣ ಇವಾಗ ಅಲ್ಲಾಡಿ. ಓ ಎಬ್ಬರ್ಸ್ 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 ಎಬ್ಬರ್ಸ್. ಅಯ್ಯೋ ಅಯ್ಯೋ, ಮೂರು ಮೂರು ಬಾಜಿ ಮಾಡ್ತೈತೆ ಅದು, ಮೂರು ಮೂರು ಬಾಜಿ ಮಾಡ್ತೈತೆ. ಗುಲ್ದಾರು ಸಲ್ಕಾಯಿಸ್ತೈತೆ. ಗೈಸ್, ಯಾವುದೇ ಅಕ್ಕಿ ಆಗಲಿ ಒಂದೇ ಸಲ ಬಾಜಿ ಮಾಡಲ್ಲ. ಫಸ್ಟು ಬೆಂಡ್ ಮಾಡುತ್ತೆ, ಆಮೇಲೆ ಸಲ್ಕಾಯಿಸುತ್ತೆ, ಟ್ರೈ ಮಾಡುತ್ತೆ, ಅದಾದಮೇಲೆ ಲೈಟಾಗಿ ಇನ್ನೂ ಮುಕ್ಕಾಲು ಪರ್ಸೆಂಟ್ ಬೆಂಡ್ ಮಾಡುತ್ತೆ, ಅದಾದಮೇಲೆ ಬಾಜಿ ಮಾಡುತ್ತೆ, ಓಕೆನಾ? ಬಿಟ್ಟಿದ್ದ ದಿವಸನೇ ಅಕ್ಕಿ ಬಾಜಿ ಮಾಡುತ್ತೆ ಅನ್ನೋದು ಸುಳ್ಳು, ಓಕೆನಾ? ಕೆಲವೊಂದು ಅಕ್ಕಿಗಳಾಟ ಬಾಜಿ ಮಾಡೋಕ್ಕಿಂತ ಮುಂಚೆ ಬೇರೆ ಥರ ಇರುತ್ತೆ, ಕೆಲವೊಂದು ಅಕ್ಕಿಗಳಾಟ ಬಾಜಿ ಆದಮೇಲೆ ಬೇರೆ ಥರ ಇರುತ್ತೆ, ಓಕೆನಾ? ಸೊ ಡಿಫ್ರೆನ್ಸ್ ಗಿರೇಬಾಜ್ ಅಂದಮೇಲೆ ಬಾಜಿ ಮಾಡಿದ್ಮೇಲೆ ಅಕ್ಕಿಗಳಾಟ ಆಲ್ಮೋಸ್ಟ್ ಆಲ್ ಡಿಫ್ರೆಂಟ್ ಚೇಂಜ್ ಆಗುತ್ತೆ, ಓಕೆನಾ? ಕೂತ್ಕೊಳಕ್ ಬಿಡ್ಬೇಡ್ರಿ. ಹೈ, ಏನು ಮಾಡಂಗಿಲ್ಲ ಗುರು, ಎಬ್ರಿಸ್ಲೇಬೇಕಾಗುತ್ತೆ. ಯಾಕಂದರೆ ನಾವು ಇವಾಗ ಕಲಿಸ್ತಾ ಇರೋದು, ಓಕೆನಾ? ಸೊ ಇವಾಗ ನಾವು ಎತ್ಕೊಂಡೋಗಿ ಸೀಲ್ಗೆ ಬಿಟ್ಟಿಲ್ಲ, ಕಲಿಸ್ತಾ ಇರೋದು. ಸೊ ಅಲ್ಲಿ ಕಾಲು ಬಿಡೋಕೆ ಹೋದ್ರೆ ಈ ಥರ ಸೌಂಡ್ ಮಾಡ್ತಾರೆ, ಇಲ್ಲ ಕೂತ್ಕೊಳ್ಳೋಕೆ ಬಿಡಲ್ಲ ಅಂತ ಅವಕ್ಕೆ ಗೊತ್ತಾಗಬೇಕು ಅಕ್ಕಿಗಳಿಗೆ. ಸೊ ಅದರಿಂದ ಹಂಗೆ ಎಬ್ರಿಸ್ತೀವಿ, ಓಕೆನಾ? ಸೊ ಒಳಗಡೆ ಬೇಡ ಅಂಥದ್ದೇನೂ ಇಲ್ಲ. ಸೊ ಇದನ್ನೇ ನೋಡೋಣ ಬನ್ನಿ ನಾವು. ಹಕ್ಕಿಗಳೆಲ್ಲ ಆಡಿ ಇಳಿದ್ವು. ಸೊ ಒಂದು ಒಂದೂವರೆ ಅವರ್ ಗಂಟೆ ಆಡ್ತು ಚೀನಿ. ಅಲ್ಲಿ ನೋಡಿ ಲಾಸ್ಟಲ್ಲಿ ಹೋಗಲ್ಲಿ ಕೂತ್ಕೊಂತು. ಏನು ಮಾಡೋಕ್ಕಾಗಲ್ಲ, ಬುದ್ಧಿ ಇಲ್ಲ ಅವಕ್ಕೂ. ಇನ್ನೂ ಸ್ವಲ್ಪ ಇವಾಗ ಇನ್ನೂ ಪಟ್ಟಾಗ್ಲು ಏಟ್ ಇನ್ನೂ ಎತ್ಕೊಂಡಿಲ್ಲ, ಅದು ಏಟ್ ಎತ್ಕೊಂಡೈತೆ. ಟೋಟಲ್ ಇವತ್ತು ನಾನು ನೋಡ್ದಂಗೆ ತಿರಾವಲ್ ಏಟ್ ಹೊಡಿತು, ಚೀನಿ ಏಟ್ ಹೊಡಿತು, ಮತ್ತು ಮಕ್ಷಿ ಮಕ್ಷಿ ಹೊಡೆದಿಲ್ಲ ಅನ್ಸುತ್ತೆ. ತಿರಾವಲ್ಲು ಚೀನಿ ಎರಡು ಹೊಡಿತು. ನೋಡೋಣ ಇನ್ನು ಮುಂದೆ ಏನು ಮಾಡ್ತಾವೆ ಅಂತ. ಸೊ ಇವತ್ತು ಒಂದು ಅವರ್ ಗಂಟ ಒಂದೂವರೆ ಅವರ್ ಗಂಟೆ ಆಡ್ತು. ನೋಡೋಣ ನಾಳೆ ಏನು ಮಾಡ್ತವೆ ಅಂತ. ನಾಳೆ ಸಿಂಗಲ್ ಆಗಿಬಿಡೋಣ, ಓಕೆನಾ? ಇವತ್ತು ಹೆಂಗೆ ಐ ನಾಲ್ಕು ಅಕ್ಕಿನ ಒಟ್ಟಿಗೆ ಬಿಟ್ವಿ, ಸೊ ಅದೇ ರೀತಿ ನಾಳೆ ನಾಲ್ಕು ಅಕ್ಕಿನ ಛತ್ರಿ ಮೇಲೆ ಇಕ್ಬಿಟ್ಟು ಒಂದು ಅಕ್ಕಿನ ಬಿಡೋಣ, ಓಕೆನಾ? ಸೊ ಆ ಥರ ನಾವು ಟ್ರೈ ಮಾಡೋಣ, ಅವಾಗಾದ್ರೆ ಛತ್ರಿಗೆ ಇಳಿಬೋದು. ಯಾಕಂತಂದರೆ ಈ ಅಕ್ಕಿಗಳೆಲ್ಲ ಹೆಂಗೆ ತಪ್ಪು ಮಾಡ್ತಾ ಇದಾವೆ ಅಂದರೆ, ಒಂದು ಅಕ್ಕಿ ಇಳ್ದಿದ್ದು ನೋಡ್ಕೊಳ್ಳುತ್ತಾ, ಸೊ ಅದಾದಮೇಲೆ ಎಲ್ಲ ಅಕ್ಕಿಗಳು ಅಲ್ಲೇ ಕೂತ್ಕೊತಿದ್ದಾವೆ. ಸೊ ಅದೇ ಎಲ್ಲ ಅಕ್ಕಿನ ಎತ್ತಿ ಛತ್ರಿ ಮೇಲೆ ಹಾಕ್ಬಿಟ್ಟು ಒಂದು ಅಕ್ಕಿನ ಮಾತ್ರ ಬಿಟ್ಟಾಗ ಏನು ಮಾಡುತ್ತೆ ಅಂದ್ಬಿಟ್ಟು ನಾಳೆ ನಾವು ಚೆಕ್ ಮಾಡೋಣ, ಓಕೆನಾ? ಸೊ I hope video ಇಷ್ಟ ಆಗಿದೆ ನಿಮಗೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಿದ್ದೆ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಇನ್ನು ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು, ಫಿಫ್ಟಿ ಕೆ ಫ್ಯಾಮಿಲಿ ಕಂಪ್ಲೀಟ್ ಆಗುತ್ತೆ. ಸೊ ಫಿಫ್ಟಿ ಕೆ ರೀಚ್ ಮಾಡೋಣ ಬೇಗ, ಆಮೇಲೆ ಹಂಡ್ರೆಡ್ ಕೆ ಹೆಂಗೋ ಮುಂದೆ ನಡ್ಸೋಣ. ಸದ್ಯಕ್ಕೆ ಫಿಫ್ಟಿ ಕೆ ರೀಚ್ ಮಾಡಿಸಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.